ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಸೋಲಿನಿಂದ ಶುರು ಮಾಡಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈಗ ಭರ್ಜರಿ ಗೆಲುವಿನ ಮೂಲಕ ಕಮ್ಬ್ಯಾಕ್ ಮಾಡಿದೆ. Virat Kohli ಸ್ಫೋಟಕ ಬ್ಯಾಟಿಂಗ್ ಅಭಿಮಾನಿಗಳನ್ನ ಕುಣಿಸಿತ್ತು. ಕೊಹ್ಲಿಯ ಅಬ್ಬರದ ಬ್ಯಾಟಿಂಗ್ ಮುಂದೆ ಪಂಜಾಬ್ ಕಿಂಗ್ಸ್ ನೀಡಿದ ನೂರ ಎಪ್ಪತ್ತೇಳು ರನ್ ಟಾರ್ಗೆಟ್ ಅನ್ನ RCB ಆರು ವಿಕೆಟ್ ಕಳೆದುಕೊಂಡು ಗುರಿ ತಲುಪಿತು. ಕೊಹ್ಲಿ ವಿಕೆಟ್ ಪತನದ ನಂತರ ತಂಡದ ಆತಂಕ ಜಾಸ್ತಿ ಆಯಿತು. ಆದರೆ Mahipal Lomror ಹಾಗೂ Dinesh Karthik ಹೋರಾಟದಿಂದ RCB ಗೆಲುವಿನ ನಗೆ ಬೀರಿದೆ. ನೂರ ಎಪ್ಪತ್ತೇಳು ರನ್ ಟಾರ್ಗೆಟ್ ಚೇಸ್ ಮಾಡೋದಕ್ಕೆ ಕಣಕ್ಕಿಳಿದಿದ್ದ RCBಗೆ Virat Kohli ಉತ್ತಮ ಆರಂಭ ಕೊಟ್ಟರು. ಆದರೆ ನಾಯಕ ಫ್ಯಾಫ್ ಡ್ಯುಪ್ಲೆಸಿಸ್ ಬೇಗ ಔಟ್ ಆದ್ರು. ಡ್ಯುಪ್ಲೆಸಿಸ್ ವಿಕೆಟ್ ಪತನ ಆದ್ಮೇಲೆ RCB ಅಭಿಮಾನಿಗಳ ಆತಂಕ ಜಾಸ್ತಿ ಆಯಿತು. ಇದರ ಬೆನ್ನಲ್ಲೇ ಕ್ಯಾಮರೂನ್ ಗ್ರೀನ್ ಕೂಡ ಔಟ್ ಆದ್ರು. ಡ್ಯುಪ್ಲೆಸಿಸ್ ಗ್ರೀನ್ ತಲಾ ಮೂರು ರನ್ ಸಿಡಿಸಿ ಔಟ್ ಆದ್ರು. ಇನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಪಂಜಾಬ್ ವಿರುದ್ಧ ಮುಗ್ಗರಿಸಿದ್ರು. ಅವರು ಕೂಡ ಮೂರು ರನ್ ಗಳಿಸಿ ಔಟ್ ಆದ್ರು. ಆದರೆ ಕೊಹ್ಲಿ ಹೋರಾಟ ಕಂಟಿನ್ಯೂ ಆಯಿತು. ಕೊಹ್ಲಿ ಕ್ರೀಸ್ನಲ್ಲಿರೋದೇ ಅಭಿಮಾನಿಗಳ ಆತ್ಮವಿಶ್ವಾಸ ಜಾಸ್ತಿ ಮಾಡಿತ್ತು. ಇತ್ತ ರಜತ್ ಪಾಟಿದಾರ್ ಕೂಡ ಒಳ್ಳೆ ಸಾಥ್ ಕೊಟ್ರು. ಆದ್ರೆ ಹೆಚ್ಚು ಹೊತ್ತು ನಿಲ್ಲೋದಕ್ಕಾಗ್ಲಿಲ್ಲ. ಹದಿನೆಂಟು ರನ್ ಗಳಿಸಿ ಔಟ್ ಆದ್ರು. ಹಾಫ್ ಸೆಂಚುರಿ ಸಿಡಿಸಿದ Virat Kohli ತಂಡವನ್ನ ಗೆಲುವಿನ ದಡ ಸೇರಿಸೋದಕ್ಕೆ ಮತ್ತಷ್ಟು ಅಗ್ರೆಸಿವ್ ಆಟಕ್ಕೆ ಮುಂದಾದ್ರು. ನಲವತ್ತೊಂಬತ್ತು ಎಸೆತಗಳಲ್ಲಿ ಹನ್ನೊಂದು ಬೌಂಡರಿ, ಎರಡು ಸಿಕ್ಸರ್ ಮೂಲಕ ಎಪ್ಪತ್ತೇಳು ರನ್ ಗಳಿಸಿ ಔಟ್ ಆದ್ರು. Virat Kohli ವಿಕೆಟ್ ಪತನವಾದ್ಮೇಲೆ RCB ಅಭಿಮಾನಿಗಳ ಆತಂಕ ಜಾಸ್ತಿ ಆಯಿತು. ಇತ್ತ ಅಭಿಮಾನಿಗಳಲ್ಲೂ ಸೋಲಿನ ಭಯ ಕಾಡ್ತಾ ಇತ್ತು. ಇದರ ಬೆನ್ನಲ್ಲೇ ಅನುಜ್ ರಾವತ್ ಹನ್ನೊಂದು ರನ್ ಗಳಿಸಿ ಔಟ್ ಆದ್ರು. ಆದರೆ Mahipal Lomror ಹಾಗೂ Dinesh Karthik ಆಟ ಪಂದ್ಯದ ಗತಿಯನ್ನೇ ಚೇಂಜ್ ಮಾಡ್ತು. ಕೊನೆಯ ಓವರ್ನಲ್ಲಿ ಹತ್ತು ರನ್ ಬೇಕಾಗಿತ್ತು. ಮೊದಲ ಎಸೆತದಲ್ಲೇ ಸಿಕ್ಸರ್ ಸಿಡಿಸಿದ ಕಾರ್ತಿಕ್ ನೆಕ್ಸ್ಟ್ ಎಸೆತದಲ್ಲಿ ಬೌಂಡರಿ ಸಿಡಿಸಿ ತಂಡಕ್ಕೆ ರೋಚಕ ಗೆಲುವನ್ನ ತಂದುಕೊಟ್ರು. ಲೊಮ್ರೋರ್ ಹಾಗೂ ಕಾರ್ತಿಕ್ ಬೌಂಡರಿ ಸಿಕ್ಸರ್ ಆಟ ಬೆಂಗಳೂರು ತಂಡಕ್ಕೆ ಗೆಲುವಿನ ಸಿಹಿ ಕೊಡ್ತು. ಕಾರ್ತಿಕ್ ಹತ್ತು ಎಸೆತದಲ್ಲಿ ಅಜೇಯ ಇಪ್ಪತ್ತೆಂಟು ರನ್ ಗಳಿಸಿದ್ರೆ ಲೊಮ್ರೋರ್ ಅಜೇಯ ಹದಿನೇಳು ರನ್ ಸಿಡಿಸಿದ್ರು. ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ RCB ಪಂದ್ಯವನ್ನ ತನ್ನದಾಗಿಸಿಕೊಂಡು ನಾಲ್ಕು ವಿಕೆಟ್ಗಳ ಗೆಲುವು ಕಾಣ್ತು.